ನಮಸ್ಕಾರ ಸ್ನೇಹಿತರೆ, Lalitheya historyಯ ಇನ್ನೊಂದು ವಿಡಿಯೋಗೆ ನಿಮ್ಗೆಲ್ರಿಗೂ ಸ್ವಾಗತ. ಸ್ನೇಹಿತರೆ, ನಮ್ಮ ಪ್ರಾಚೀನ ಭಾರತದಿಂದಲೂ ಸಹ ಇಲ್ಲಿಯವರೆಗೂ ನಡೆದುಕೊಂಡು ಬಂದಿರುವಂತಹ ಒಂದು ಪದ್ಧತಿ ಯಾವುದಂದ್ರೆ ಅದು ಜಾತಿ ಪದ್ಧತಿ. ಈ ಒಂದು ಕೆಟ್ಟ ಪದ್ಧತಿ ಇಲ್ಲಿಯವರೆಗೂ ಸಹ ಜನರನ್ನ ಬಿಟ್ಟು ಹೋಗಿಲ್ಲ, ಹೋಗೋದು ಸಹ ಬಹಳಷ್ಟು ಕಠಿಣವಾಗಿದೆ. ಯಾಕಂತಂದ್ರೆ ಈಗಿನ ಕಾಲದಲ್ಲಿ ಇರುವಂತಹ ಹದಿಹರೆಯದ ಮಕ್ಕಳು ತಮ್ಮ ಜಾತಿಯ ಹೆಸರನ್ನು ಇಟ್ಕೊಂಡು ಬಹಳಷ್ಟು ಗರ್ವದಿಂದ ಹೇಳ್ತಾರೆ ಮತ್ತು ತಮಗಿಂತ ಕೆಳಗಿನವರನ್ನ ಬಹಳಷ್ಟು ಹೀನಾಯವಾಗಿ ನೋಡ್ತಾರೆ. ಅದು ಈಗಿನ ಈ ಒಂದು ಕಲಿಯುಗದಲ್ಲಿ. ಅದು ಯಾಕಂದ್ರೆ ಅವರ ಮನೆಯಲ್ಲಿನೇ ಆ ರೀತಿಯಾಗಿ ಅವರನ್ನ ಬೆಳೆಸಿಬಿಟ್ಟಿರ್ತಾರೆ. ಮನೆಯವರೇ ಈ ರೀತಿಯಾಗಿ ಬೆಳೆಸಿದಾಗ ಹುಡುಗರಿಗೆ ಅದು ತಲೆಯಲ್ಲಿ ಕುಳಿತು ಬಿಟ್ಟಿರುತ್ತೆ. ಹೀಗಂದ್ಮೇಲೆ ಅದು ಯಾವ ರೀತಿಯಾಗಿ ಹೋಗೋದಕ್ಕೆ ಸಾಧ್ಯ? ಹಂಗೇನಾದ್ರೂ ಈ ಒಂದು ಜಾತಿ ಪದ್ಧತಿ ಹೋಗ್ಬೇಕು ಅಂತಂದ್ರೆ ಈಗಿನ ಜನ್ರೇಷನ್ ಅಲ್ಲಿ ಇರುವಂತಹ ನಾವು ನವ ಯುವಕರು ಮಾತ್ರ ನಮ್ಮ ಮೈಂಡ್ ಸೆಟ್ ಅನ್ನ ಬದಲಾಯಿಸಿದಾಗ ಮಾತ್ರ ಅದು ಹೋಗೋದಕ್ಕೆ ಸಾಧ್ಯ. ಇಲ್ಲ ನಾವು ನಮ್ಮ ಹಳೆ ಕಾಲದ ಪೂರ್ವಜರ ತರ ಹೋದ್ರೆ ಈ ಜಾತಿ ಪದ್ಧತಿ ಎಂದಿಗೂ ಸಹ ಹೋಗೋದಿಲ್ಲ ಮತ್ತು ಯಾರು ಸಹ ಉದ್ಧಾರನೇ ಆಗೋದಿಲ್ಲ ಜಾತಿ ಅಂತ ಹಿಡ್ಕೊಂಡು ಹೋದ್ರೆ. ಸ್ನೇಹಿತರೆ, ಇದೊಂದು ಕರಾಳ ಸತ್ಯ. ಇದನ್ನ ಬಿಟ್ಟು ನಾನು ಇವತ್ತು ಹೇಳೋದಕ್ಕೆ ಬಂದಿರುವಂತಹ ಆ ಒಂದು ಕಥೆಯ ಬಗ್ಗೆ ಮಾತನಾಡೋಣ ಬನ್ನಿ. ವೇದ ಉಪನಿಷತ್ತುಗಳು ಇವುಗಳನ್ನ ಕಲಿತವರು ಬ್ರಾಹ್ಮಣರು ಅಂತ ಹೇಳ್ತಾರೆ. ಇವತ್ತಿನವರೆಗೂ ಸಹ ಬ್ರಾಹ್ಮಣರ ಹೊರತಾಗಿ ಈ ವೇದ ಉಪನಿಷತ್ತುಗಳನ್ನ ಯಾರಿಗೂ ಸಹ ಹೇಳ್ಕೊಡೋದಿಲ್ಲ. ಯಾಕಂತಂದ್ರೆ ಅವುಗಳನ್ನ ಎಲ್ಲರೂ ಕಲ್ತ್ರೆ ಎಲ್ಲರೂ ಸಹ ಬಹಳಷ್ಟು ಬುದ್ಧಿವಂತರು ಮತ್ತು ಪಂಡಿತರಾಗ್ತಾರೆ ಅನ್ನುವಂತಹ ಆ ಒಂದು ಮೈಂಡ್ ಸೆಟ್ನ ಕಾರಣದಿಂದಾಗಿ ಎಲ್ಲೋ ಕೆಲವೊಂದಿಷ್ಟು ಕಡೆ ಮಾತ್ರ ಇವುಗಳನ್ನ ಎಲ್ರಿಗೂ ಕಲಿಸ್ತಾರೆ. ಉಳಿದ ಕಡೆ ಎಲ್ಲ ಕೇವಲ ಜಾತಿಯನ್ನ ನೋಡಿ ಮಾತ್ರ ಕಲಿಸ್ತಾರೆ. ಆದ್ರೆ ಇಲ್ಲಿ ವೇದ ಉಪನಿಷತ್ತನ್ನ ಬ್ರಾಹ್ಮಣರು ಮಾತ್ರ ಓದ್ಬೇಕು ಅಂತ ಹೇಳ್ತಾರಲ್ಲ, ಈ ಉಪನಿಷತ್ತನ್ನ ಬರೆದವರು ಯಾರು? ವೇದವನ್ನ ಬರೆದವರು ಮಹರ್ಷಿಗಳು, ಇದು ಎಲ್ರಿಗೂ ಸಹ ಗೊತ್ತು. ಆದ್ರೆ ಉಪನಿಷತ್ತನ್ನ ಬರೆದವರು ಯಾರು? ಈ ಉಪನಿಷತ್ತನ್ನ ಓದಿ ನಾವು ಬಹಳಷ್ಟು ಶ್ರೇಷ್ಠವಾದವರು ಅಂತ ಕೆಲವೊಂದಿಷ್ಟು ಜನ ಹೇಳ್ತಾರಲ್ಲ, ಆ ಉಪನಿಷತ್ತನ್ನ ಬರೆದವರು ಒಬ್ಬ ಶೂದ್ರ ಹೆಣ್ಣು ಮಗಳ ಗರ್ಭದಿಂದ ಜನಿಸಿದಂತಹ ಆ ಒಬ್ಬ ವ್ಯಕ್ತಿ, ಆತನ ಹೆಸರು ಸತ್ಯಕಾಮ್ ಜಾಬಲಿ. ಹೀಗಿರ್ಬೇಕಾದ್ರೆ ನನ್ನದೊಂದು ಕೇವಲ ಚಿಕ್ಕ ಪ್ರಶ್ನೆ ಇದೆ ಸ್ನೇಹಿತರೆ, ಏನಂದ್ರೆ ಶೂದ್ರ ವ್ಯಕ್ತಿ ಬರೆದಿರುವಂತಹ ಆ ಒಂದು ಉಪನಿಷತ್ತನ್ನ ಓದಿ ಇವರು ತಾವುಗಳು ಶ್ರೇಷ್ಠ ಅಂತ ಯಾವ ರೀತಿಯಾಗಿ ಹೇಳ್ತಾರೆ? ಅದು ಹೇಗೆ ಸಾಧ್ಯ? ಇದರಿಂದ ನಮಗೆ ತಿಳಿದು ಬರೋದು ಒಂದೇ ಒಂದು ಸ್ನೇಹಿತರೆ, ಏನಂತಂದ್ರೆ ಜಾತಿಗಿಂತ ಶ್ರೇಷ್ಠವಾದದ್ದು ವಿದ್ಯೆ. ವಿದ್ಯೆ ಯಾರು ಕಲಿತಾರೋ ಅವರೇ ಶ್ರೇಷ್ಠವಾದವರು. ಇದನ್ನ ಸತ್ಯಕಾಮ್ ಜಾಬಲಿ ಅವರು ಪ್ರಾಚೀನ ಕಾಲದಲ್ಲಿಯೇ ನಿರೂಪಿಸಿದ್ರು ಮತ್ತು ಈಗಿನ ನಮ್ಮ ಈ ಒಂದು ಮಾಡರ್ನ್ ಕಾಲದಲ್ಲಿ ನಿರೂಪಿಸಿದವರು ಡಾಕ್ಟರ್ ಬಿ ಆರ್ ಅಂಬೇಡ್ಕರ್ ಅವರು. ಅದಕ್ಕೆ ಅಂಬೇಡ್ಕರ್ ಅವರು ಸಹ ಹೇಳಿದ್ರು, ಜಾತಿಗಿಂತ ವಿದ್ಯೆ ಮುಖ್ಯ ಅಂತೇಳಿ. ಇದನ್ನ ಎಲ್ಲರೂ ಸಹ ಅರ್ಥ ಮಾಡ್ಕೊಳ್ಳಿ. ಜಾತಿ ಜಾತಿ ಅಂತ ಹೊಡೆದಾಡಿ ಸಾಯೋದನ್ನ ಬಿಡಿ. ಇದನ್ನ ಒಂದ್ ಕಡೆ ಇಡೋಣ. ಇವತ್ತು ನಾನು ಹೇಳೋದು ಹೊರಟಿರೋದು ಸತ್ಯಕಾಮ್ ಜಾಬಲಿ ಅವರ ಬಗ್ಗೆ. ಅವರು ಯಾವ ರೀತಿಯಾಗಿ ಉಪನಿಷತ್ತನ್ನ ಬರೆದ್ರು ಮತ್ತು ಅವರು ಯಾವ ರೀತಿಯಾಗಿ ವಿದ್ಯಾಭ್ಯಾಸವನ್ನ ಪಡೆದ್ರು ಅನ್ನೋದನ್ನ ಈ ಒಂದು ವಿಡಿಯೋದಲ್ಲಿ ಹೇಳ್ತೇನೆ ಸ್ನೇಹಿತರೆ. ವಿಡಿಯೋನ ಕೊನೆಯವರೆಗೂ ನೋಡಿ ಮತ್ತು ಇನ್ನೂ ಯಾರು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಚಾನಲ್ ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಹಾಗಿದ್ರೆ ಬನ್ನಿ ವಿಡಿಯೋನ ಶುರು ಮಾಡೋಣ. ಪ್ರಾಚೀನ ಕಾಲದಲ್ಲಿ ಜಾಬಾಲ ಎನ್ನುವಂತಹ ಒಬ್ಬ ಶೂದ್ರ ಹೆಂಗಸಿದ್ಲು. ಅವಳು ಬ್ರಾಹ್ಮಣರ ಮನೆ ಕೆಲಸವನ್ನ ಮಾಡಿ ತನ್ನ ಜೀವನವನ್ನ ನಡೆಸ್ತಾ ಇದ್ಲು. ಮತ್ತು ಈಕೆಗೆ ಒಬ್ಬ ಮಗನಿದ್ದ, ಸತ್ಯಕಾಮ. ಈತ ವಯಸ್ಸಿಗೆ ಬಂದ ನಂತರ ಈತನಿಗೆ ಅನಿಸ್ತು, ನಾನು ಸಹ ವಿದ್ಯಾಭ್ಯಾಸವನ್ನ ಪಡಿಬೇಕು ಅಂತೇಳಿ. ಈ ಒಂದು ಕಾರಣಕ್ಕಾಗಿ ಸತ್ಯಕಾಮ ಮಹರ್ಷಿ ಗೌತಮರ ಬಳಿ ಹೋಗಿ ವಿದ್ಯಾಭ್ಯಾಸಕ್ಕಾಗಿ ಅಂಗಲಾಚಿ ಬೇಡ್ಕೊಳ್ತಾನೆ. ಆಗ ಗೌತಮ ಮಹರ್ಷಿಯವರು ಸತ್ಯಕಾಮನಿಗೆ ಕೇಳ್ತಾರೆ, ನೀನು ಯಾವ ಜಾತಿಯವನು, ಯಾವ ಕುಲದವನು, ನಿನ್ನ ತಂದೆ ತಾಯಿ ಯಾರು ಅಂತೇಳಿ. ಆಗ ಸತ್ಯಕಾಮನಿಗೆ ಏನೂ ಸಹ ಗೊತ್ತಿರುವುದಿಲ್ಲ. ಇದನ್ನ ಕೇಳಿದ ನಂತರ ಸತ್ಯಕಾಮ ಅಲ್ಲಿಂದ ಹೊರಟು ಬಂದು ತನ್ನ ತಾಯಿಯನ್ನ ಇದೇ ರೀತಿಯ ಪ್ರಶ್ನೆಯನ್ನ ಕೇಳ್ತಾನೆ. ಆಗ ಸತ್ಯಕಾಮನ ತಾಯಿಯಾದಂತಹ ಜಾಬಾಲ ಹೇಳ್ತಾಳೆ, ನಾನು ಬಹಳ ವರ್ಷಗಳಿಂದ ಬ್ರಾಹ್ಮಣರ ಮನೆಯಲ್ಲಿ ಮನೆ ಕೆಲಸ ಮಾಡಿಕೊಂಡು ಜೀವನವನ್ನ ನಡೆಸ್ತಾ ಇದ್ದೆ. ಆ ಒಂದು ಸಂದರ್ಭದಲ್ಲಿ ನನ್ನ ಜೊತೆ ಅದೆಷ್ಟೋ ಜನ ಬ್ರಾಹ್ಮಣರು ಸಂಬಂಧವನ್ನ ಬೆಳೆಸಿದ್ದಾರೆ. ಹೀಗಿರ್ಬೇಕಾದ್ರೆ ನಿನ್ನ ತಂದೆ ಯಾರು ಅಂತ ನಾನು ಹೇಗೆ ಹೇಳಲಿ, ನಿನ್ನ ತಂದೆ ಯಾರು ಅಂತ ನನಗೂ ಸಹ ಗೊತ್ತಿಲ್ಲ ಅಂತ ಹೇಳ್ತಾಳೆ. ತಾಯಿ ಹೇಳಿದ ಈ ಒಂದು ಮಾತನ್ನ ಸತ್ಯಕಾಮ್ ಮಹರ್ಷಿ ಗೌತಮರ ಬಳಿ ಯಥಾವತ್ತಾಗಿ ಹೇಳ್ತಾನೆ. ಇದನ್ನ ಕೇಳಿದಂತಹ ಗೌತಮ ಮಹರ್ಷಿ ಅವರು ಒಂದು ಕ್ಷಣ ಇವನಿಗೆ ವಿದ್ಯಾಭ್ಯಾಸ ಕೊಡೋದು ಸರಿನಾ ತಪ್ಪಾ ಅಂತ ಯೋಚನೆ ಮಾಡ್ತಾರೆ. ಯಾಕಂತಂದ್ರೆ ಆ ಒಂದು ಕೆಟ್ಟ ಪಿಡುಗಿನ ಕಾರಣದಿಂದಾಗಿ, ಜಾತಿಯ ಕಾರಣದಿಂದಾಗಿ. ಯಾಕಂದ್ರೆ ಸತ್ಯಕಾಮ್ ಜನ್ಮ ಪಡೆದಿದ್ದು ಶೂದ್ರ ಹೆಂಗಸಿನ ಗರ್ಭದಿಂದ, ಆದ್ರೆ ಸತ್ಯಕಾಮನ ದೇಹದಲ್ಲಿ ಹರಿತಾ ಇರೋದು ಬ್ರಾಹ್ಮಣರ ರಕ್ತ ಅಂತೇಳಿ ಯೋಚಿಸಿದಂತಹ ಗೌತಮ ಮಹರ್ಷಿಯವರು ಇವನು ಸಹ ಬ್ರಾಹ್ಮಣನೇ ಅಂತೇಳಿ ಸತ್ಯಕಾಮನಿಗೆ ವಿದ್ಯಾಭ್ಯಾಸವನ್ನ ನೀಡ್ತಾರೆ. ಮೊದಲಿಗೆ ಇವನಿಗೆ ಗೋಶಾಲೆಯಲ್ಲಿ ಕರೆದುಕೊಂಡು ಹೋಗಿ ಬಿಡ್ತಾರೆ. ಬಿಟ್ಟು ಹೇಳ್ತಾರೆ, ಸತ್ಯಕಾಮ್, ನಾನು ನಿನಗೆ ವಿದ್ಯಾಭ್ಯಾಸವನ್ನ ನೀಡ್ತೇನೆ, ಅದಕ್ಕೂ ಮೊದಲು ನಾನು ನಿನ್ನನ್ನು ಪರೀಕ್ಷಿಸಬೇಕು. ಅದಕ್ಕೋಸ್ಕರ ನೀನು ಈ ಗೋಶಾಲೆಯಲ್ಲಿ ಇರುವಂತಹ ಹಸುಗಳನ್ನ ದಿನನಿತ್ಯವೂ ಸಹ ಮೇಯಿಸೋದಕ್ಕೆ ಹೊಡೆದುಕೊಂಡೋಗಿ ಮತ್ತೆ ಕೊಟ್ಟಿಗೆಗೆ ತಂದು ಕಟ್ಟಬೇಕು. ಇವು ಯಾವಾಗ ಸಂಪೂರ್ಣವಾಗಿ ಸಾವಿರ ಹಸುಗಳಾಗ್ತಾವೋ ಅದಾದ ನಂತರ ನಾನು ನಿನಗೆ ವಿದ್ಯಾಭ್ಯಾಸವನ್ನ ನೀಡ್ತೇನೆ ಅಂತ ಹೇಳ್ತಾರೆ. ಅದೇ ರೀತಿಯಾಗಿ ಸತ್ಯಕಾಮನು ಸಹ ತನ್ನ ಗುರುಗಳ ಆಜ್ಞೆಯಂತೆ ಪ್ರತಿನಿತ್ಯವೂ ಅದೇ ಕೆಲಸವನ್ನ ಮಾಡ್ತಾ ಇರ್ತಾನೆ. ಇದಾದ ಮೇಲೆ ಎಲ್ಲ ಹಸುಗಳು ಸೇರಿ ಒಂದು ದಿನ ಸಾವಿರ ಹಸುಗಳಾಗ್ತವೆ. ಇದಾದ ಮೇಲೆ ಸತ್ಯಕಾಮ್ ಗೌತಮ ಮಹರ್ಷಿ ಅವರ ಬಳಿ ಹೋಗಿ ತನಗೆ ಕೊಟ್ಟಂತಹ ಪರೀಕ್ಷೆಯಲ್ಲಿ ನಾನು ಉತ್ತೀರ್ಣನಾಗಿದ್ದೇನೆ ಅಂತ ಹೇಳ್ತಾರೆ. ಇದನ್ನ ಕೇಳಿ ಗೌತಮ ಮಹರ್ಷಿಯವರು ಸತ್ಯಕಾಮನಿಗೆ ವಿದ್ಯಾಭ್ಯಾಸವನ್ನು ನೀಡೋದಕ್ಕೆ ಮುಂದಾಗ್ತಾರೆ ಮತ್ತು ಅವನಿಗೆ ಎಲ್ಲ ವೇದಗಳ ಬಗ್ಗೆ ಸಂಪೂರ್ಣ ಮಾಹಿತಿಯನ್ನ ನೀಡ್ತಾರೆ ಮತ್ತು ಎಲ್ಲ ವಿದ್ಯೆಗಳನ್ನು ಸಹ ಕಲಿಸ್ತಾರೆ. ಈ ರೀತಿಯಾಗಿ ಗೌತಮ ಮಹರ್ಷಿ ಅವರ ಬಳಿ ವಿದ್ಯಾಭ್ಯಾಸವನ್ನ ಕಲ್ತಂತಹ ಸತ್ಯಕಾಮ್ ಜಾಬಲಿ ಮುಂದೆ ತಾನೇ ಒಂದು ಗ್ರಂಥವನ್ನ ಸೃಷ್ಟಿ ಮಾಡಬೇಕು ಅಂತೇಳಿ ಹೊರಡ್ತಾನೆ. ಮತ್ತು ಅವನು ಈ ಗ್ರಂಥಗಳನ್ನ ಸೃಷ್ಟಿ ಮಾಡುವಂತಹ ಸಂದರ್ಭದಲ್ಲಿ ಅನೇಕ ಅನೇಕ ಕಷ್ಟಗಳನ್ನ ಎದುರಿಸ್ತಾನೆ. ಅದಾದ್ರೂ ಸಹ ನಾನು ಒಂದು ಗ್ರಂಥವನ್ನ ಸೃಷ್ಟಿ ಮಾಡಲೇಬೇಕು ಅಂತೇಳಿ ಕಠಿಣ ಪರಿಶ್ರಮಗಳ ಜೊತೆಗೆ ಶ್ರಮದಿಂದ ಗ್ರಂಥವನ್ನ ರಚಿಸೋದಕ್ಕೆ ಮುಂದಾಗ್ತಾನೆ. ಈ ಈ ರೀತಿಯಾಗಿ ಈ ಸತ್ಯಕಾಮ್ ಜಾಂಬಲಿ ರಚಿಸಿದ್ದು Upanishad ಎನ್ನುವಂತಹ ಒಂದು ಹಿಂದೂ ಮಹಾಗ್ರಂಥವನ್ನ. ಅದನ್ನ ಇಂದಿಗೂ ಸಹ ಒಂದು ಶ್ರೇಷ್ಠ ಗ್ರಂಥ ಅಂತಾನೆ ಹೇಳಲಾಗತ್ತೆ. ಆದ್ರೆ ಈ ಶ್ರೇಷ್ಠ ಗ್ರಂಥವನ್ನ ಬರೆದಿದ್ದು ಶೂದ್ರ ಹೆಂಗಸಿನ ಗರ್ಭದಿಂದ ಜನಿಸಿದಂತಹ ಆ ಸತ್ಯಕಾಮ್ ಎನ್ನುವಂತಹ ಒಬ್ಬ ವ್ಯಕ್ತಿ.
ಧನ್ಯವಾದಗಳು ಸ್ನೇಹಿತರೆ, ಸಿಗೋಣ ಇನ್ನೊಂದು ವಿಡಿಯೋದಲ್ಲಿ. ಜೈ ಹಿಂದ್, ಜೈ ಕರ್ನಾಟಕ ಮಾತೆ.